ಸ್ನೇಹಿತರೆ ನಮಸ್ತೆ. ಎಂದಿನಂತೆ ಚುನಾವಣೆ ಸಮಯದಲ್ಲಿ ಮತ್ತೆ ರಾಷ್ಟ್ರವಾದ, ದೇಶಭಕ್ತಿ ವಿಷಯಗಳು ಚರ್ಚೆಗೆ ಮುನ್ನೆಲೆಗೆ ಬಂದಿವೆ. ಮತ್ತು ಎಲ್ಲರೂ ವ್ಯಾಖ್ಯಾನಗಳನ್ನ ಮತ್ತು ಪ್ರತಿಪಾದನೆಗಳನ್ನ ಅವ್ರ ಮೂಗ್ನೇರಕ್ಕೆ ಮಾಡ್ತಾ ಇದ್ದಾರೆ. ಏನು ನಿಜವಾದ ರಾಷ್ಟ್ರವಾದ ಅಂದ್ರೇನು? ನಮ್ಮ ರಾಷ್ಟ್ರೀಯ ಸಂಪತ್ತುಗಳನ್ನ ಕೆಲವೇ ಕೆಲವೇ ಉದ್ಯಮಿಗಳಿಗೆ ಅಡಮಾನ ಇಟ್ಬಿಡೋದ? ಖಂಡಿತ ಅಲ್ಲ. ನಮ್ಮ ರಾಷ್ಟ್ರೀಯ ಸಂಪತ್ತು ಏನಿದೆ ಅದರಲ್ಲಿ ಸಮಗ್ರ ದೇಶದ ಸಮಗ್ರ ನಾಗರಿಕರಿಗೂ ಸಮಾನ ಹಕ್ಕು ಮತ್ತು ಪಾಲುದಾರಿಕೆಯ ಪ್ರತಿಪಾದನೆ ಆಗೋದು, ಅದೇ ನಿಜವಾದ ರಾಷ್ಟ್ರವಾದ. ಹಾಗೆ ದೇಶಭಕ್ತಿ, ದೇಶಭಕ್ತಿ ಕೂಡ ಅಷ್ಟೇ. ಏನು ದೇಶಭಕ್ತಿ ಅಂದರೆ ನಮ್ಮ ದೇಶದ ಹುತಾತ್ಮ ಸೈನಿಕರ ಹೆಸರಲ್ಲಿ ಮತದಾನ ಕೇಳೋದ? ಖಂಡಿತ ಅಲ್ಲ. ಇನ್ನು ರಾಜಕೀಯ ಸಮಾವೇಶಗಳಲ್ಲಿ ಜೈಕಾರ ಘೋಷಣೆ ಕೂಗದ? ಖಂಡಿತ ಅಲ್ಲ. ಈ ಒಂದು ನಾಯಕ ಸಿದ್ಧಾಂತದ ಪರವಾಗಿ ಘೋಷಣೆ ಕೂಗದ? ಖಂಡಿತ ಅಲ್ಲ. ನಿಜವಾದ ದೇಶಭಕ್ತಿ ದೇಶದ ಸಮಗ್ರ ನಾಗರಿಕರನ್ನು ಕೂಡ ಅಪ್ಕೊಳ್ಳೋದು, ಒಪ್ಕೊಳ್ಳೋದು ಮತ್ತು ಪ್ರೀತಿಸೋದು. ಎಲ್ಲದಕ್ಕಿಂತ ಹೆಚ್ಚಾಗಿ ಈ ದೇಶಕ್ಕೆ ಭದ್ರ ಬುನಾದಿ ಹಾಕಿರುವಂತಹ ಸಂವಿಧಾನವನ್ನು ಆಧರಿಸಿ ಅಪ್ಕೊಂಡು ಒಪ್ಕೊಂಡು ಗೌರವಿಸೋದೇ ನಿಜವಾದ ದೇಶಭಕ್ತಿ.